ಎಲ್ರಿಗೂ ನಮಸ್ಕಾರ. ಉಕ್ಕಿನಕಂತೆ ಉದೇಶ್ವರ ಸ್ವಾಮಿಯ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀವಿ, ಬನ್ನಿ ನೋಡೋಣ.
ಚಂದ್ರಚೂಡ
ನೋಡಿ, ದೇವಸ್ಥಾನದ ಮುಂಭಾಗ ದೇವರ ಮಂಟಪ ಇದೆ ಒಂದು, ಅದರೊಳಗಡೆ ನಂದಿ ವಿಗ್ರಹ ಇದೆ ಒಂದು. ಬನ್ನಿ ನೋಡೋಣ ಬನ್ನಿ. ನೋಡಿ, ಇದೇ ನಂದಿ ವಿಗ್ರಹ.
ಸುಂದರತರ ಪಿನಾಕಧರ ಹರ ಸುಂದರತರ
ನೋಡಿ, ಇದೇ ದೇವಸ್ಥಾನ ಒಳಗಡೆ. ನೋಡಿ, ಇವರೇ ದೇವಸ್ಥಾನದ ಮಠಾಧೀಶರು, ಇವರೇ ನೋಡಿ.
ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ.
ನೋಡಿ, ಈ ಫೋಟೋದಲ್ಲಿ ನೋಡ್ತಾ ಇರೋದು ಶ್ರೀ ಗುರು ಬಸವಲಿಂಗ ಮಹಾಸ್ವಾಮಿಗಳು, ಇವರೇ ನೋಡಿ.
ಚಂದ್ರಚೂಡ
ಈ ಕಡೆ ಬಂದ್ರೆ ಇವ್ರದ್ದು ಈ ಕಡೆ ಗದ್ದಿಗೆ ಮಾಡಿದ್ದಾರೆ, ನೋಡ್ಬೋದು. ನೋಡಿ, ದೇವರಿಗೆ ಪೂಜೆ ಮಾಡಿಸ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೇ. ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ನಮ್ಮ ಪುರಂದರ ವಿಠಲನ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ. ರಮಣ ನಿನಗೆ ನಮೋ ನಮಃ. ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯ್ತು ಆಚೆ. ಈ ದೇವಸ್ಥಾನ ಇರೋದು ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ಬಿಡಾರದಳ್ಳಿ ನಿಟ್ಟೂರು ಸಣ್ಣ ಮಠ. ದಿನಾಂಕ 25-3-2024ನೇ ಸೋಮವಾರ ಬೆಳಿಗ್ಗೆ 9 ಗಂಟೆಗೆ ರುದ್ರಾಭಿಷೇಕ ಮತ್ತು ಪ್ರಸಾದ ಇರುತ್ತದೆ. ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸವು ಪ್ರಗತಿಯಲ್ಲಿದ್ದು, ಭಕ್ತಾದಿಗಳು ತನು ಮನ ಧನ ಸಹಾಯದೊಂದಿಗೆ ಸಹಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಿರುವರು ಮಠಾಧೀಶರು ಎಚ್.ಎಲ್. ಸ್ವಾಮಿರವರು. ಮುಂದಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶಂಕರ
ಧನ್ಯವಾದಗಳು.
ರಮಣ ನಿನಗೆ ನಮೋ ನಮಃ.